ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಸ್ವಚ್ಛ ಭಾರತ್ ಸ್ವಚ್ಛ ಅರಸೀಕೆರೆ ಎಂಬ ಧ್ಯೇಯ ವಾಕ್ಯದೊಂದಿಗೆ ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಸದಿಂದ ಗೊಬ್ಬರವನ್ನ ವಿಂಗಡಿಸುವ ಯಂತ್ರವನ್ನ ಅಳವಡಿಸಿರುವ ಅರಸೀಕೆರೆಯ ಘನತ್ಯಾಜ್ಯ ಘಟಕಕ್ಕೆ ಅರಸೀಕೆರೆಯ ನಗರಸಭಾ ಅಧ್ಯಕ್ಷ ಸಮೀವುಲ್ಲಾ ಭೇಟಿ ಕೊಟ್ಟು ಪರಿಶೀಲಿಸಿದರು. ಇನ್ನು ಅರಸೀಕೆರೆ ನಗರಸಭಾ ವ್ಯಾಪ್ತಿಯ ಯಾದಾಪುರ ರಸ್ತೆಯಲ್ಲಿರುವ ಘನತ್ಯಾಜ್ಯ ನಿರ್ವಹಣೆಯ ಘಟಕದಲ್ಲಿ ಹೊಸದಾಗಿ ಅಳವಡಿಸಿರುವ ಕಸಗಳಿಂದ ಗೊಬ್ಬರವನ್ನ ವಿಂಗಡಿಸುವ ಯಂತ್ರಗಳನ್ನು ಅರಸೀಕೆರೆ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪೌರಾಯುಕ್ತರು ನಗರಸಭೆ ಪರಿಸರ ಸಹಾಯಕ ಕಾರ್ಯಪಾಲಕ ಅಭಿಯಂತರರ ಸಮ್ಮುಖದಲ್ಲಿ ಪರಿಶೀಲಿಸಿ ನಂತರ ನಗರಸಭೆ ಅಧ್ಯಕ್ಷರಾದ ಎಂ ಸಮೀವುಲ್ಲಾ ಅವರು ಮಾತನಾಡಿ, ಸ್ವಚ್ಛ ಅರಸೀಕೆರೆ ಮಾಡುವ ನಿಟ್ಟಿನಲ್ಲಿ ಸ್ವಚ್ಛ ಭಾರತ್ ಮಿಷನ್ ನಂಬರ್ ಒನ್ ಎಂಬ ಯೋಜನೆಯ ಅಡಿಯಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿಗಳ ಈ ಯೋಜನೆಯಲ್ಲಿ ಯಂತ್ರಗಳನ್ನು ಅಳವಡಿಸಲಾಗಿದೆ ಹಾಗೂ ಇದರ ಸುತ್ತಮುತ್ತ ಹಾಕಿರುವ ಶೆಡ್ಡುಗಳಿಗೆ ನಗರಸಭೆಯ ಹದಿನೈದು ಫೈನಾನ್ಸ್ ಇಪ್ಪತ್ಮೂರು ಇಪ್ಪತ್ನಾಲ್ಕು ಅನುದಾನದಲ್ಲಿ ಅಭಿವೃದ್ಧಿಪಡಿಸಿ ಗೊಬ್ಬರವನ್ನ ಸಿದ್ಧಪಡಿಸಿ ರೈತರಿಗೆ ಅನುಕೂಲವಾಗುವ ರೀತಿಯಲ್ಲಿ ನೀಡಲಾಗುವುದು ಎಂದು ಮಾಹಿತಿ ನೀಡಿದರು.
ಇದು ಸ್ವಚ್ಛ ಭಾರತ್ ಮಿಷನ್ ನಂಬರ್ ಒನ್ ಅಂತ, ಸ್ವಚ್ಛ ಭಾರತ್ ಮಿಷನ್ ನಂಬರ್ ಒಂದು ಅಂತ ಆ ಒಂದು ಸ್ಕೀಮಲ್ಲಿ ಇವತ್ತು ಮಿಷನರೀಸ್ಗಳು ಇವತ್ತು ಸುಮಾರು ಹೆಚ್ಚು ಒಂದು ಕೋಟಿ ರೂಪಾಯಿ ಹಣದಾನದಲ್ಲಿ ಅದು ಕಾರ್ಯನಿರತ ಆಗಿದೆ. ಅದರ ಸುತ್ತ ಏನು ಶೆಡ್ಡು ಅದೆಲ್ಲ ಇದೆ, ಅದೆಲ್ಲ fifteen finance twenty three twenty four ಅನುದಾನ ಇದರಲ್ಲಿ ಮಾಡಿ ನಾವು ಅರಸೀಕೆರೆಯಲ್ಲಿ ಮಾದರಿಯಾಗಿ ನಾವು ಅದೊಂದು ಕಸ ವಿಂಗಡಣೆ ಮಾಡಿ ಅದು ಗೊಬ್ಬರ ಮಾಡಿ ಗೊಬ್ಬರ ಮಾಡಿ ರೈತರಿಗೆ ಅದು ವಿಂಗಡಣೆ ಮಾಡಬೇಕು ಅನ್ನೋ ಒಂದು ದೃಢ ನಿರ್ಧಾರ ನಾವು ನಗರಸಭೆಗೆ ತಗೊಂಡು ಇವತ್ತು ಕಾರ್ಯರೂಪ ಆಗಿದೆ. ಈ ಈ ಕಾರ್ಯರೂಪ ಆಗೋಕ್ಕೆ ಕಾರಣ ನಮ್ಮ ಪರಿಸರ ಇಂಜಿನಿಯರ್ ರವಿಕುಮಾರ್ ಮತ್ತು ಆಯುಕ್ತರವರ ಒಂದು ಕಾಳಜಿಯಿಂದ ಇಷ್ಟು ಬೇಗ ಮಾಡಿ ಇವತ್ತು ನಾವು ಗೊಬ್ಬರವನ್ನು ನಾವು ಕೊಡೋಕ್ಕೋಸ್ಕರ, ರೈತರಿಗೆ ಕೊಡೋಕ್ಕೋಸ್ಕರ ನಾವು ಅದು ಉತ್ಪಾದನೆ ಮಾಡ್ತಾ ಇದ್ದೀವಿ.